ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಗೌರಿ ಹಾಗೆ ಗಣೇಶನ ವ್ರತದ ಕುರಿತಾಗಿ ಸ್ವಲ್ಪ ಮಾಹಿತಿಯನ್ನ ನಮ್ಮ ಅಣ್ಣನ ಮೂಲಕ ತಿಳಿಸ್ತಾ ಇದ್ದೇನೆ. ನಮ್ಮ ಅಣ್ಣ ಶ್ರೀನಾಥ್ ಶರ್ಮಾ ಅಂತ ಹೇಳಿ, ಇವರು ಜ್ಯೋತಿಷ್ಯ ವಿದ್ವಾನ್ರು ಹಾಗೂ ಪೌರೋಹಿತ್ಯನ್ ಕೂಡ ಮಾಡ್ತಾ ಇದ್ದಾರೆ.
ನಮಸ್ಕಾರ.
ಕೆಲವೊಂದಷ್ಟು ಪ್ರಶ್ನೆಗಳು ಉದ್ಭವಿಸುತ್ತೆ ಈ ಗೌರಿ ವ್ರತ ಮಾಡುವಂತವರಿಗೆ. ಉದಾಹರಣೆಗೆ ಗೌರಿಯನ್ನ ಮನೆಗೆ ತರೋದು ಯಾವಾಗ ಅಂತ. ಅಂದ್ರೆ ಮನೆಗೆ ತರೋದು ಅಂದ್ರೆ ನಿಂಗೀಗ ಕೆಲವೊಂದಷ್ಟು ಜನ ಮನೆಯಲ್ಲಿ ಬೆಳಿಗ್ಗೆ ತರ್ಬೋದಾ, ಸಾಯಂಕಾಲ ತರ್ಬೋದಾ, ಅಥವಾ ರಾಹುಕಾಲ ಗುಳಿಕಾಲ ಇದೆಲ್ಲ ಇರುತ್ತಲ್ವಾ? ಈ ಸಮಸ್ಯೆಗೆ ಒಂದು ಉತ್ತರನ ಹೇಳ್ತೀಯಾ?
ನಮಸ್ಕಾರ. ದೇವೀಂ ವಾಚಮಯಂತು ದೇವಾಸ್ಥಾಂ ವಿಶ್ವರೂಪ ಪಶುವೋ ವದಂತಿ ಅಂತ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜನಗಳಿಗೆ ನಮ್ಮ ಧರ್ಮದ ಬಗ್ಗೆ ಜಿಜ್ಞಾಸೆ ಜಾಸ್ತಿ. ಈ ಸತಿ ಗೌರಿ ಹಬ್ಬ ಮಂಗಳವಾರ ಬಂದಿದೆ. ಗೌರಿ ಯಾವಾಗ ತರಬೇಕು ಅಂತ ಸಮಸ್ಯೆ. ಗೌರಿಯನ್ನು ತರಬೇಕಾದ್ರೆ ಒಂದು ದಿವಸ ಮುಂಚೆ ಅಥವಾ ಆ ದಿನ ಬೆಳಗ್ಗೆ ತರೋದು ಒಳ್ಳೇದು. ಯಾಕೆಂದರೆ ನೀವು 2 ದಿವಸ ಮುಂಚೆ ಅಥವಾ 3 ದಿವಸ ಮುಂಚೆ ತಂದುಬಿಟ್ರೆ ಭಿನ್ನವಾಗಿಬಿಟ್ರೆ ಅಥವಾ ಏನಾದ್ರು ವ್ಯತ್ಯಾಸಗಳಾದರೆ ಅದೇ ನಿಮಗೆ ಸಮಸ್ಯೆಯಾಗಿ ಕಾಣುತ್ತೆ. ಹಾಗಾಗಿ ಅದರ ಹಿಂದಿನ ದಿವಸ ಅಂದರೆ ಒಳ್ಳೆಯ ಸಮಯ. ಈ ಸಾಮಾನ್ಯ ರಾಹುಕಾಲ ಅಂತೆಲ್ಲರೂ ನೋಡ್ತಾರೆ. ಆ ರಾಹುಕಾಲ ಬಿಟ್ಟು ಬಾಕಿ ಉಳಿಯ ಸಮಯದಲ್ಲಿ ಮನೆಯಲ್ಲಿ ತಂದಿಟ್ಕೊಬೋದು. ಇಲ್ಲದಿದ್ದರೆ ಗೌರಿ ಹಬ್ಬದ ದಿವಸನೇ ಬೆಳಗ್ಗೆ ಒಳ್ಳೆಯ ಸಮಯ ನೋಡಿ ಮನೆಗೆ ತಗೊಂಬರ್ಬೋದು. ಮನೆಗೆ ತಂದ್ಕೂಳೆ ಎದುರುಗಡೆ ಬಂದ್ಕೂಳೆ ಒಂದ್ಸತಿ ಗೃಹಿಣಿಯರು ಅದಕ್ಕೆ ಒಂದು ಹೂವನ್ನು ಹಾಕಿ ಒಂದು ಆರತಿ ಮಾಡಿ ಒಳಗೆ ಕರ್ಕೊಬೇಕು ಅಂತ ಇದೆ. ಯಾಕೆಂದ್ರೆ ಸುಮ್ಮನೆ ಒಳಗೆ ತರಬಾರ್ದು. ಯಾವುದನ್ನಾರು ತರಬೇಕಾದ್ರೆ ಹೇಗೆ ನಾವು ವಧುವರರನ್ನು ಹೇಗೆ ಮನೆ ಕರ್ಬೇಕಾದ್ರೆ ಆರತಿ ಎಲ್ಲ ಮಾಡಿ ಕರ್ಕೊಂತೀವೋ ಹಾಗೆ ದೇವರನ್ನು ತರುವಾಗ ಅವರಿಗೆ ಹೂವು ಅಕ್ಷತೆ ಎಲ್ಲನ್ನು ಹಾಕಿ ಆರತಿಯನ್ನು ಮಾಡಿ ಮನೆಗೆ ಒಳಗೆ ಕರೆದುಕೊಂಡು ಬರಬೇಕು.
ಅಂದ್ರೆ ಗೌರಿ ಗಣೇಶನ ಒಂದೇ ದಿನ ತರ್ಬೋದು ಒಟ್ಟಿಗೆನೆ?
ತರ್ಬೋದು, ಒಂದೇ ದಿನ ತರ್ಬೋದು.
ಗೌರಿ ಹಾಗೆ ಗಣೇಶನ ವಿಗ್ರಹ ಮನೆಗೆ ತಂದ ಮೇಲೆ ಆ ಗೌರಿನ ಮತ್ತೆ ಗಣೇಶನ ಹೇಗ್ ಸ್ವಚ್ಛ ಮಾಡೋದು ಅಂತ, ಅಂದ್ರೆ ನೀವು ತೊಳೆದು ಸ್ವಚ್ಛ ಮಾಡೋದು ಅಥವಾ ಒರೆಸಿ ಸ್ವಚ್ಛ ಮಾಡೋದು ಅದೇನು ಅಂತ?
ಗೌರಿ ಗಣೇಶ ಸಾಮಾನ್ಯವಾಗಿ ಮಣ್ಣಿನಿಂದ ಮಾಡಿರ್ತಾರೆ. ಮಣ್ಣಿನಿಂದ ಮಾಡುವಂಥ ಗಣಪತಿ ಇರ್ಬೋದು, ಗೌರಿ ಇರ್ಬೋದು, ಅದನ್ನು ಪ್ರೋಕ್ಷಣೆ ಮೂಲಕವಾಗಿ ಶುದ್ಧಿ ಮಾಡಬೇಕು. ಯಾಕೆಂದರೆ ನೀವು ನೀರು ಹಾಕಿದರೆ ಅದು ಕರಗುತ್ತದೆ. ಯಾಕೆಂದರೆ ನೀವೆಲ್ಲ ಅದು ವಿಸರ್ಜನೆ ನೀರಲ್ಲಿ ಬಿಡುತ್ತಿರ್ತಾರೆ. ಅದಕ್ಕೋಸ್ಕರವಾಗಿ ಗೌರಿ ಗಣೇಶ ಮಣ್ಣಿನ ವಿಗ್ರಹವಾದ್ರಿಂದ ಅದಕ್ಕೆಲ್ಲ ಪ್ರೋಕ್ಷಣೆ, ಸ್ನಾನವು ಪ್ರೋಕ್ಷಣೆ, ಹಾಗೆ ಪಂಚಾಮೃತ ಎಲ್ಲವೂ ಕೂಡ ಪ್ರೋಕ್ಷಣೆ ಮೂಲಕ ಮಾಡಬೇಕು. ನಿಮ್ಮಲ್ಲಿ ಬೆಳ್ಳಿ ವಿಗ್ರಹ ಇದ್ದರೆ ಅದಕ್ಕೆ ಎಲ್ಲ ಶುದ್ಧೋಕ ಸ್ನಾನ, ಪಂಚಾಮೃತ ಸ್ನಾನ ಎಲ್ಲ ಮಾಡ್ಬೋದು. ಬೆಳ್ಳಿ ಅದು ಮಣ್ಣಿನ ವಿಗ್ರಹಕ್ಕೆ ಮಾತ್ರ ಪ್ರೋಕ್ಷಣೆ ಮಾಡುವಂಥದ್ದು.
ಅಂದ್ರೆ ತಂದ ತಕ್ಷಣ ಒಂದ್ಸಲ ಒರೆಸ್ಕೊಂಡು ಆಮೇಲೆ ಪೂಜೆಗಿಡೋದು ಎಲ್ಲ ಮಾಡ್ಕೋಬಹುದು.
ಹೌದು, ಹೌದು ಹೌದು, ಮಾಡ್ಬೋದು.
ಗೌರಿ ಹಾಗೆ ಗಣೇಶನ್ ತಂದ ಮೇಲೆ ನಾವು ಪೀಠದಲ್ಲಿ ಕೂರಿಸ್ಬೇಕು. ಅದನ್ನ ಪೀಠನಲ್ಲೇ ಹಿಂದಿನ ದಿನನೇ ತಯಾರಿ ಮಾಡಿ ಇಟ್ಕೊಂಡ್ರೆ ಆಗತ್ತಲ್ವಾ? ಅಂದ್ರೆ ನೀವು ಪೀಠನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಹೂವಿನ ಅಲಂಕಾರ ಎಲ್ಲ ಮಾಡಿ ಇಟ್ಕೋಬಹುದು.
ಸಾಮಾನ್ಯವಾಗಿ ಹಿಂದಿನ ದಿವಸನೇ ನೀವೆಲ್ಲ ಮಂಟಪವನ್ನು ಅಲಂಕಾರ ಮಾಡಿ ಅನೇಕ ರೀತಿಯಲ್ಲಿ ಅಲಂಕಾರ ಮಾಡ್ತೀರಿ. ಅವರವರಿಗೆ ತಕ್ಕಂತೆ ಅಲಂಕಾರವನ್ನು ಮಾಡ್ತಾರೆ. ಒಳ್ಳೆ ಪೀಠ ಮಾಡ್ತಾರೆ, ಕೆಲವು ಚಿನ್ನದ ಪೀಠ ಮಾಡ್ತಾರೆ, ಕೆಲವು ಬೆಳ್ಳಿಯ ಪೀಠ ಮಾಡ್ತಾರೆ. ಹಾಗೆ ಸಾಮಾನ್ಯ ಹಿಂದಿನ ದಿವಸವೇ ತಲೆ ತೋರಣಗಳಿಂದ ಶೃಂಗಾರ ಮಾಡಿ ಒಂದು ಪೀಠವನ್ನು ಸಜ್ಜುಗೊಳಿಸಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಗೌರಿಯನ್ನು ಮತ್ತು ಗಣಪತಿಯನ್ನು ಇಡಬೇಕು. ಆಮೇಲೆ ದೇವರಲ್ಲಿ ಭೇದ ಭಾವ ಇಲ್ಲ, ಮೇಲೆ ಕೆಳಗೆ ಅಂತ ಪ್ರಶ್ನೆ ಇಲ್ಲ. ಅದು ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಪೂಜೆಗೆ, ಆ ರೀತಿಯಲ್ಲಿ ಆ ಪೀಠದ ಮೇಲೆ ಗೌರಿ ಮತ್ತು ಗಣೇಶನ ಸ್ಥಾಪನೆ ಮಾಡಬಹುದು.
ಹಾಗೆ ಗೌರಿ ಮತ್ತೆ ಗಣೇಶನ್ ಕೂರಿಸ್ಬೇಕಾದ್ರೆ ಯಾವ ಅಭಿಮುಖವಾಗಿ, ಅಂದ್ರೆ ಪೂರ್ವಾಭಿಮುಖನ ಆ ತರ ಏನು ಇದೆ ಅದಕ್ಕೆ?
ಸಾಮಾನ್ಯ ದೇವರನ್ನು ಕೂರಿಸುವಂಥದ್ದು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕೂರಿಸ್ತಾರೆ. ಆದಷ್ಟು ಪೂರ್ವಾಭಿಮುಖವಾಗಿ ಕೂರಿಸೋದೇ ಒಳ್ಳೆಯದು. ಏಕೆಂದರೆ ವಿಸರ್ಜನೆ ಟೈಮಲ್ಲಿ ನಾವು ಉತ್ತರಕ್ಕೆ ವಾಲ್ಸಕ್ಕೆ ಸರಿಯಾಗುತ್ತೆ, ಇಲ್ಲೇ ದಕ್ಷಿಣಕ್ಕೆ ವಾಲಿಸ್ತೀವಿ ನಾವು. ಯಾಕೆಂದರೆ ಪೀಠ ಇದು ಗೌರಿಯನ್ನು ವಿಸರ್ಜನೆ ಮಾಡುವಾಗ ಸಾಮಾನ್ಯ ಎಡಕ್ಕೆ ನಾವು ತಿರುಗಿಸ್ತೀವಿ. ಆ ಪೂರ್ವಕ್ಕಿದ್ದಾಗ ಎಡ ಉತ್ತರವಾಗ್ತದೆ. ಯಾಕೆಂದರೆ ಉತ್ತರ ಪೂಜೆ ಅಂತ ಹೇಳ್ತೀವಲ್ಲ ನಾವು, ಹಾಗೆ ಉತ್ತರಕ್ಕೆ ಅಲುಗಾಡಿಸಿ ನಾವು ವಿಸರ್ಜನೆ ಮಾಡ್ತೀವಿ. ಹಾಗಾಗಿ ಪೂರ್ವಾಭಿಮುಖ ಇದ್ದರೆ ಬಹಳ ಒಳ್ಳೆಯದು. ಉತ್ತರಾಭಿಮುಖ ಆಗಿದ್ರೆ ನಾವು ಪಶ್ಚಿಮಕ್ಕೆ ತಿರುಗಿಸ್ತೀವಿ, ಅದು ಒಳ್ಳೆಯದು. ಆ ದಕ್ಷಿಣಕ್ಕೆ ಬೇಡ ಅಷ್ಟು.
ಅಂದ್ರೆ ನಾವು ಕೂತ್ಕೊಂಡು ಪೂಜೆ ಮಾಡೋರು ಹೇಗೆ ಕೂತಿರ್ಬೇಕು?
ಸಾಮಾನ್ಯ ದೇವರ ಬಲಭಾಗದಲ್ಲಿ ಕೂತು ಪೂಜೆ ಮಾಡಬೇಕು. ಎಲ್ಲ ಸಿಸ್ಟಮಲ್ಲೂ ಅಷ್ಟೇ, ದೇವರ ಬಲಬದಿಗೆ ನಾವಿರಬೇಕು.
ಓ ಸರಿ
ಇಲ್ಲೇ ಇದ್ರೆ ಕೆಲವರು ಎದುರು ಕೂತು ಮಾಡ್ತಾರೆ, ಅದು ಪರವಾಗಿಲ್ಲ. ಎದುರು ಕೂತು ದಕ್ಷಿಣ ಆಗಬಾರ್ದು ಅಷ್ಟೇ. ಪೂಜೆ ಮಾಡೋರ ಮುಖ ದಕ್ಷಿಣಕ್ಕೆ ಇರಬಾರ್ದು. ಆದಷ್ಟು ಕೆಲವು ಕಡೆ ಸಣ್ಣ ಇರುತ್ತೆ ಜಾಗ, ದೊಡ್ಡ ವಿಶಾಲವಾಗಿದ್ದರೆ ನೀವು ಪೂರ್ವಾಭಿಮುಖ ಕೂತು ಮಾಡೋದಕ್ಕೆ ಸಾಮಾನ್ಯ ಪೂರ್ವಾಭಿಮುಖ ಉತ್ತರ ಮುಖವಾಗಿ ನಾವು ಕೂತು ಮಾಡ್ತೀವಿ. ಹಾಗೆ ಪಶ್ಚಿಮಕ್ಕಿದ್ದ ದಕ್ಷಿಣ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಪಶ್ಚಿಮ ಬೇಡ, ಯಾಕೆಂದ್ರೆ ನಮ್ಮ ಮುಖ ದಕ್ಷಿಣಕ್ಕೆ ಇರಬಾರ್ದು. ಹಾಗೆ ದೇವರ ಮುಖವನ್ನು ದಕ್ಷಿಣಕ್ಕೆ ಬೇಡ, ಪೂರ್ವ ಅಥವಾ ಉತ್ತರ ಇದ್ರೆ ಒಳ್ಳೆಯದು.
ಸರಿ. ಸಾಮಾನ್ಯವಾಗಿ ನಾವು ಗಣೇಶನ ವ್ರತ ಮಾಡ್ಬೇಕಾದ್ರೆ, ಗಣೇಶನ ಪೂಜೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ, ಮೊದ್ಲು ನಾವು ಒಂದು ಮನೆಯ ಬೆಳ್ಳಿ ಗಣೇಶನ್ಗೆ ಪೂಜೆ ಮಾಡ್ತೀವಲ್ವಾ? ಆ ಪೂಜೆ ಮಾಡೋ ಗಣೇಶನ ನಾವು ಕೆಳಗಡೆನೆ ಇಟ್ಕೊಂಡು ಆಮೇಲೆ ಮೇಲಿಡ್ತೀವಿ. ಅಂದ್ರೆ ನಾವು ಕೆಳಗಡೆ ಇಟ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ಅದ್ರ ದಿಕ್ಕು ಹೇಗಿರ್ಬೇಕು, ನಾವು ಕೂರೋ ದಿಕ್ಕು ಹೇಗಿರ್ಬೇಕು, ಅದ್ರ ಬಗ್ಗೆ ಹೇಳ್ತೀಯಾ?
ನಾನು ಆವಾಗಲೇ ಹೇಳಿದೆ ನಿಮಗೆ, ಬೆಳ್ಳಿ ಗಣಪತಿಗೆ ಪೂಜೆ ಮಾಡಬೇಕು. ಯಾಕೆಂದರೆ ಮಣ್ಣಿನ ಗಣಪತಿಗೆ ನೀವು ನೀರು ಗೀರು ಹಾಕಿದರೆ ಕರಗಿ ಹೋಗುತ್ತೆ, ಸರಿಯಾಗಿ ಅಭಿಷೇಕ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು, ಅಭಿಷೇಕ ಮಾಡ್ಲಿಕ್ಕೆ ಆಗಲ್ಲ.
ಬೆಳ್ಳಿ ಗಣಪತಿಗೆ ಪೂಜೆ ಮಾಡಬೇಕು. ಅದು ಪೂರ್ವಾಭಿಮುಖವಾಗಿದ್ದರೆ ಒಳ್ಳೆಯದು, ಇಲ್ಲದೆ ಉತ್ತರಾಭಿಮುಖವಾಗಿರಬೇಕು.
ಹ್ಮ್
ನಾವು ಕೂಡ ಮಾಡಬೇಕಾದ್ರೆ ದೇವರು ನಮ್ಮ ಎದುರುಗಡೆ ಇರಬೇಕು.
ಹ್ಮ್
ಅವಾಗ ಏನಾಗುತ್ತೆ, ಸರಿಯಾಗುತ್ತೆ. ದಕ್ಷಿಣಕ್ಕೆ ಬೇಡ, ದೇವ್ರ ಮುಖ ದಕ್ಷಿಣಕ್ಕೆ ಬೇಡ, ನಮ್ಮ ಮುಖನೂ ದಕ್ಷಿಣಕ್ಕೆ ಬೇಡ. ಆದಷ್ಟು ಪೂರ್ವ ಅಥವಾ ಉತ್ತರಕ್ಕೆ. ನಮ್ಮ ಮುಖ ಉತ್ತರಕ್ಕಿದ್ದು ಅಲ್ಲ ಪಶ್ಚಿಮಕ್ಕಿದ್ರು, ದೇವ್ರ ಮುಖ ಪೂರ್ವಕ್ಕಿದ್ರು ಆಗ್ತದೆ, ಎದುರು ಕೂತು ಮಾಡ್ಬೋದು.
ಅಂದ್ರೆ ಅದೇ ನಾವು ಬೆಳ್ಳಿ ಗಣೇಶನ್ಗೆ ಎಲ್ಲ ಪೂಜೆ ಮಾಡಿ
ಬೆಳ್ಳಿ ಗಣಪತಿಗೆ ಎಲ್ಲ ಷೋಡಶೋಪಚಾರ ಪೂಜೆ ಮಾಡ್ತೀರಲ್ಲ, ಹಾಲು ಅಭಿಷೇಕ ಮಾಡುವಾಗ ಕೂಡ ಅಲ್ಲ ಅಭಿಷೇಕ ಮಾಡಿ ಒಂದು ಹೂವಲ್ಲಿ ಆ ಮಣ್ಣಿನ ವಿಗ್ರಹಕ್ಕೂ ಹಾಕಬೇಕು.
ಹ್ಮ್ ಹಾ
ಪ್ರತಿಯೊಂದು ಏನ್ ನೀವು ಬೆಳ್ಳಿ ವಿಗ್ರಹಕ್ಕೆ ಏನೇನು ಮಾಡ್ತೀರೋ ಎಲ್ಲವನ್ನು ಕೂಡ ಆ ಮಣ್ಣಿನ ವಿಗ್ರಹಕ್ಕೂ ಕೂಡ ಪ್ರೋಕ್ಷಣೆ ಎಲ್ಲ ಮಾಡಿ.
ಹ್ಮ್ ಮಾಡ್ಬೇಕು.
ಯಾಕೆಂದ್ರೆ ಅದಕ್ಕೆ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀರಿ, ದೇವರಿದ್ದಾರೆ ಅಂತ ಕಲ್ಪನೆ ಇರ್ತದೆ ನಮಗೆ.
ಹ್ಮ್ ಹೌದು ಹೌದು.
ಹೇಗೆ ಇಲ್ಲಿ ಬೆಳ್ಳಿ ಗಣಪತಿ ಮುಂಚೆನೇ ಇರ್ತದೆ, ಹಾಗೆ ಮಣ್ಣಿನ ಗಣಪತಿ ಕೂಡ ದೇವರನ್ನು ನಾವು ಆಹ್ವಾನ ಮಾಡಿರ್ತೀವಿ.
ಹ್ಮ್
ಹಾಗಾಗಿ ಎಲ್ಲ ಏನ್ ಬೆಳ್ಳಿ ಗಣಪತಿಗೆ ಏನೇನು ಮಾಡ್ತೀರೋ ಎಲ್ಲವನ್ನು ಕೂಡ ಅಲ್ಲಿ ಮಾಡಬೇಕು.
ಅದನ್ನೆಲ್ಲ ಅಂದ್ರೆ ಮಂಟಪದಲ್ಲಿ ಮಣ್ಣಿನ ಗಣಪತಿನ ಕೂರಿಸಿ ನಾವಿಲ್ಲಿ ಕೆಳಗಡೆ ಗಣೇಶನ್ಗೆ ಎಲ್ಲ ಪೂಜೆ ಮಾಡಿ, ಪೂಜೆ ಎಲ್ಲ ಆದ್ಮೇಲೆ ಅದನ್ನ ಮೇಲೆ ಇಟ್ಕೋಬಹುದು ಅಲ್ವಾ?
ಮಣ್ಣಿನ ಗಣಪತಿ, ಹೌದು, ಎಲ್ಲ ಪೂಜೆ ಮಾಡೋದು ಅಲ್ಲಿ ಮೇಲೆ ಇಟ್ಕೊಂಬೋದು.
ಗೌರಿ ವ್ರತ ಅಂದ್ರೆ ಹೆಣ್ಮಕ್ಳೇ ಮಾಡೋದು.
ಹೌದು.
ಈಗ ಹೆಣ್ಮಕ್ಳಿಗೆ ತಿಂಗಳ ತಿಂಗಳ ಸಮಸ್ಯೆ ಇದೆ ಅಂದ್ರೆ ರಜಾ ಆಗ್ತಾರೆ ಅಂದ್ರೆ, ಅವಾಗ ಅವರು ವ್ರತವನ್ನ ಯಾವಾಗ ಮಾಡ್ಬೇಕು ಅಥವಾ ವ್ರತ ಮಾಡೋ ಪದ್ಧತಿ ಇದೆಯೋ ಇಲ್ವೋ ಅದ್ರ ಬಗ್ಗೆ ಹೇಳ್ತೀಯಾ?
ಸಾಮಾನ್ಯವಾಗಿ ಸ್ತ್ರೀಯರಿಗೆ ರಜಾ ದಿನಗಳಂತಿರುತ್ತೆ ತಿಂಗಳಲ್ಲಿ. ಅಕಸ್ಮಾತ್ ಗೌರಿ ವ್ರತದ ದಿವಸನೇ ಅವ್ರು ರಜಾ ಅದು ಅಂತ ಇಟ್ಕೋಣ, ಅವಾಗ ಅವ್ರ ಗಂಡನ ಮಾಡಲೇಬೇಕು. ಆ ವ್ರತವನ್ನು ಹೆಂಡತಿ ಬದಲಿಗೆ ಗಂಡ ಮಾಡಬೇಕಾಗುತ್ತೆ.
ಅಂದ್ರೆ ವ್ರತದ ದಿನ ಅದು ಅವತ್ತಿನ ದಿನ ಮಾಡ್ಲೇಬೇಕು.
ಹೌದು ಹೌದು, ಅವತ್ತಿನ ದಿವಸ ಗಂಡ ಮಾಡ್ಬೇಕು ಪೂಜೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅರ್ಧಾಂಗಿ ಅಲ್ವಾ, ಹಾಗಾಗಿ ಅವಳ ಪಾಲು ಇವನಿಗೆ ಬರುತ್ತೆ, ಇವನು ಮಾಡ್ಬೇಕು ಆ ಪೂಜೆ.
ಹ್ಮ್ ಹ್ಮ್
ಹೆಂಡತಿ ಪರವಾಗಿ ಇವನು ಅವತ್ತು ಆ ಗೌರಿ ವ್ರತವನ್ನು ಮಾಡ್ಬೇಕು. ಹೆಣ್ಮಕ್ಳ ಪ್ರಶ್ನೆ ಅಲ್ಲ ಅಲ್ಲಿ.
ಹ್ಮ್
ರಜಾ ಆದಾಗ ಒಂದು ಸಮಸ್ಯೆ ಬಂದಾಗ ಯಜಮಾನ ಅವರ ಗಂಡ ಆ ಪೂಜೆಯನ್ನ ಮಾಡಬೇಕು.
ಹ್ಮ್ ಅಂದ್ರೆ ವ್ರತದ ದಿನ ವ್ರತದ ಪೂಜೆ ಆಗ್ಲೇಬೇಕು ತಾಯಿಗೆ.
ಹೌದು ಹೌದು, ಆಗ್ಲೇಬೇಕು ಆಗ್ಲೇಬೇಕು.
ಹ್ಮ್ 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 ಹ್ಮ್. ಅಂದ್ರೆ ಇನ್ನ ಅಕಸ್ಮಾತ್ ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ನಾನ್ ತಿಳಿದ ಹಾಗೆ ಈಗ ಇಲ್ಲಿ ಗೌರಿ ಪೂಜೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನವರಾತ್ರಿ ತದಿಗೆಲ್ ಮಾಡೋದು ಹಾಗೆಲ್ಲ ಹೇಳ್ತಾರೆ, ಅದ್ರ ಬಗ್ಗೆ ಏನು?
ಅದು ಇತ್ತೀಚೆಗೆ ಬಂದಿರೋದು ಆ್ಯಕ್ಚುಲಿ, ಮುಂಚೆ ಆ ರೀತಿ ಏನು ಇರಲಿಲ್ಲ.
ಹ್ಮ್
ಅದಕ್ಕೆ ಮಾಡೋಕ್ಕೊಂದು ಅವಕಾಶ ಇದೆ. ಯಾಕೆಂದರೆ ಹೆಣ್ಮಕ್ಳಿಗೆ ಏನೋ ಪೂಜೆಯ ಒಂದು ಸಂಸ್ಕಾರ ಬೇಕಲ್ಲ, ಅದಕ್ಕೋಸ್ಕರ ನವರಾತ್ರಿ ಮಾಡೋಕ್ಕೆ ಅವಕಾಶ ಇದೆ ತದಿಗೆಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಮಾಡಲೇಬೇಕು ಅಂತ.
ಹ್ಮ್ ಅಂದ್ರೆ ಮಾಡ್ಲೇಬೇಕು ಅನ್ನುವಂಥದ್ದು ಶಾಸ್ತ್ರದಲ್ಲಿ ಇಲ್ಲ.
ಯಾಕಂದ್ರೆ ಆಗಿರುತ್ತೆ, ಗಂಡ ಮಾಡಿದ್ರೆ ಮತ್ತೆ ಮಾಡಬೇಕು ಅಂತಿಲ್ಲ.
ಹ್ಮ್ ಹ್ಮ್
ಆದರೆ ಒಂದು ಆ ಹೆಂಗಸರಿಗೆ ಒಂದು ಪೂಜೆ ಮಾಡುವಂಥದ್ದು ಒಂದು ವ್ಯವಸ್ಥೆ ಇದೆ, ಹಂಬಲ ಇರುತ್ತಲ್ಲ, ಅವಾಗ ಅವ್ರು ಮಾಡ್ಬೋದು.
ಹಂಬಲ ಇರುತ್ತೆ. ಹ್ಮ್
ಯಾಕೆ ಪೂಜೆ ಬಗ್ಗೆ ಏನು ಅದಕ್ಕೆ ತಕರಾರಿಲ್ಲ.
ಅಂದ್ರೆ ಅದನ್ನ ಮನೇಲೇ ಮಾಡ್ಬೋದಾ ಅಥವಾ ದೇವಸ್ಥಾನಕ್ಕೆ ಹೋಗಿ ಮಾಡ್ಬೇಕು ಹಾಗೇನಾರು ಇದೆಯಾ?
ಅಲ್ಲಿ ಮನೆಯಲ್ಲಿ ಬೇಕಾದ್ರೂ ಮಾಡ್ಬೋದು, ದೇವಸ್ಥಾನಕ್ಕೆ ಬೇಕಾದ್ರೂ ಹೋಗಿ ಮಾಡ್ಬೋದು.
ಹೌದು. ಹೌದು. ಈಗ ಹೆಂಗಸರಿಗೆ ಆರೋಗ್ಯ ಸಮಸ್ಯೆ ಅಥವಾ ವೃದ್ಧಾಪ್ಯದಲ್ಲಿ ಅವರಿಗೆ ಗೌರಿ ಪೂಜೆ ಮಾಡಕ್ಕಾಗಲ್ಲ ಅಂತ ಸಮಸ್ಯೆಯಲ್ಲಿ ಏನ್ ಮಾಡ್ಬೋದು ಅಂತೀಯ?
ಈಗ ಗಂಡ ಹೆಂಡತಿಗೆ ಇಬ್ಬರಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ ಪೂಜೆ. ಆ ಸಂದರ್ಭದಲ್ಲಿ ಆಚಾರ್ಯ ಮುಖೇನ ಸಂಕಲ್ಪ ಮಾಡಿ ಅವರಿಗೆ ಪವರ್ ಆಫ್ ಅಟಾರ್ನಿ ಅಂದರೆ ಒಂದು ದರ್ಬೆ ಮೂಲಕ ಕೊಟ್ಬಿಟ್ಟು ನೀವು ನಮ್ಮ ಪರವಾಗಿ ಮಾಡಿ ಅಂತ ಎಲ್ಲ ಸಂಕಲ್ಪವನ್ನೆಲ್ಲ ಮಾಡಿ ಅವರಿಗೆ ದರ್ಬೆಯ ಮೂಲಕವಾಗಿ ಅವರಿಗೆ ಅನುಜ್ಞೆಯನ್ನು ಕೊಟ್ಟರೆ ನಿಮ್ಮ ಪರವಾಗಿ ಅವ್ರು ಮಾಡ್ತಾರೆ. ನೀವು ಕೂತು ಅವ್ರು ಹೇಳಿದಾಗ ಅಕ್ಷತೆ ಎಲ್ಲ ಹಾಕಿ ನಮಸ್ಕಾರ ಮಾಡಿ ಸಾಕಾಗುತ್ತೆ.
ಅಂದ್ರೆ ಹೆಂಡತಿಗೆ ಸಮಸ್ಯೆ ಇದ್ರೆ ಗಂಡನೇ ಮಾಡ್ಬೇಕು.
ಮಾಡಬೇಕು. ಇಬ್ಬರಿಗೂ ಸಮಸ್ಯೆ ಇದ್ರೆ, ಗಂಡ ಹೆಂಡತಿ ಇಬ್ಬರಿಗೂ ಸಮಸ್ಯೆ, ಕೆಳಗೆ ಕೂರಕ್ಕಾಗಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ, ಕೈ ಆಡ್ಸೋಕ್ಕಾಗಲ್ಲ ಅಂತ ಹೇಳಿದಾಗ ಆಚಾರ್ಯರನ್ನು ಕರೆಸಿ ಅವರ ಮೂಲಕವಾಗಿ ಪೂಜೆ ಮಾಡಿದ್ರು ಕೂಡ ಅದು ನಿಮಗೆ ಫಲ ಬರ್ತದೆ. ಯಾಕೆಂದ್ರೆ ಸಂಕಲ್ಪ ಎಲ್ಲ ನಿಮ್ಮದೇ ಹೇಳಿರ್ತಾರಲ್ಲ ಆಚಾರ್ಯರು, ಎಲ್ಲ ಗೋತ್ರ ನಕ್ಷತ್ರ ಎಲ್ಲ ಹೇಳಿ ನಿಮ್ಮ ಪರವಾಗಿ ಅಸಕ್ತರಾಗಿರೋದ್ರಿಂದ ಅಂತ ಮಾಡ್ಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಆಚಾರ್ಯ ಮೂಲಕ ಮಾಡಿದರೆ ಖಂಡಿತವಾಗಿ ಫಲ ಆಗ್ತದೆ.
ಹಬ್ಬದ ದಿನಗಳಲ್ಲಿ ವೃದ್ಧಿ ಬಂದ್ರೆ ಹೇಗೆ ಅದ್ರ ಕಾರ್ಯಕ್ರಮ?
ಇದು ಮನೆಯಲ್ಲಿ ಶಿಷ್ಟಾಚಾರ ಅಂತ ಮಾಡ್ಕೊಂಬಂದಿರ್ತಾರೆ ಕೆಲವರು. ಧರ್ಮಶಾಸ್ತ್ರ ಅಂತದಲ್ಲಿ ಅದರಲ್ಲಿ ಒಂಥರ ಬರೆದಿರ್ತಾರೆ, ಹಾಗೆ ಹಿರಿಯರಿಂದ ಮಾಡ್ಕೊಂಬಂದಿರ್ತಾರೆ. ಕೆಲವೊಮ್ಮಲ್ಲಿ ವೃದ್ಧಿ ಅಥವಾ ಸೂತಕ ಅಂದರೆ ಆ ವರ್ಷ ನಾವು ಪೂಜೆ ಮಾಡೋದಿಲ್ಲ, ಮನೆಯಲ್ಲಿ ಸಿಂಹ ಅವತಾರ ಮಾಡೋದಿಲ್ಲ ಅಂತಿರ್ತದೆ. ಆದರೆ ಅದೆಲ್ಲ ಹಿಂದೆ ಕೂಡು ಕುಟುಂಬದಲ್ಲಿ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಅದೆಲ್ಲ ಒಂದು ಆ ರೀತಿ ಒಂದು ಮಾಡ್ಕೊಂಡು ಬರ್ತಾ ಇದ್ರು ಹಿಂದೆ. ಈಗೇನಾದರೆ ಜಾಯಿಂಟ್ ಫ್ಯಾಮಿಲಿ ಅನ್ನೋದು ಪ್ರಶ್ನೆ ಇಲ್ಲ, ಎಲ್ಲ ಹರಿದು ಹಂಚೋಗಿದ್ದೇವೆ ನಾವು. ಅವರೊಂದು ಮನೇಲಿರ್ತಾರೆ, ನಾವು ಮನೇಲಿರ್ತೀವಿ. ಆ ಸಮಯದಲ್ಲಿ ಅಕಸ್ಮಾತಾಗಿ ಸೂತಕ ಕಳೆದಿದ್ರು ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾಕೆಂದರೆ ನಾವು ಊಟ ಮಾಡೋದು ನಿಲ್ಲಿಸ್ತೀವ, ದಿವಸ ಪೂಜೆ ಒಂದು ವರ್ಷ ಪೂಜೆ ಮಾಡೋದಿಲ್ಲ, ಮಾಡೇ ಮಾಡ್ತೀವಿ ತಾನೆ. ಹಾಗಾಗಿ ಆ ಪೂಜೆ ಅನ್ನೋದು ಕೂಡ ಸೂತಕ ಇಲ್ಲದಿದ್ದರೆ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾಕೆಂದರೆ ಅದು ಪೂಜೆ ಮಾಡುವಂಥದ್ದು, ಅದು ಮದುವೆ ಮುಂಜಿ ಅಲ್ಲ. ಪೂಜೆ ಅನ್ನೋದು ನಿತ್ಯ ಮಾಡುವಂಥ ಕರ್ಮ ಅಂತ. ವ್ರತನೂ ಅಷ್ಟೇ, ವರ್ಷಕ್ಕೊಂದೇ ಸತಿ ಮಾಡ್ತೀವಿ. ಯಾಕೆಂದರೆ ಈ ದಕ್ಷಿಣಾಯದಲ್ಲಿ ಮಾತ್ರ ವ್ರತಗಳನ್ನು ಮಾಡ್ತೀವಿ ನಾವು. ಯಾಕೆಂದರೆ ಅವರು ದೇವತೆಗಳಿಗೆ ರಾತ್ರಿ ಅಂತ. ಹಾಗಾಗಿ ಪೂಜೆ ಮಾಡಲಿಕ್ಕೆ ಯಾವ ರೀತಿಯ ತೊಂದರೆ ಕೂಡ ಇಲ್ಲ. ಅಕಸ್ಮಾತ್ ಸೂತಕ ಬಂದಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವ ಮಾಡ್ಲಿಕ್ಕೆ ಆಗದೆ.
ಆ 10-11 ದಿನದೊಳಗೆ ಏನೋ ಮಾಡಕ್ ಬರಲ್ಲ.
ಗೌರಿ ಹಬ್ಬದ ದಿವಸ ಸೂತಕ ಬಂತು, ಮಾಡ್ಲಿಕ್ಕೆ ಆಗೋದಿಲ್ಲ, ಅವಾಗ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ನವರಾತ್ರಿ ಸಮಯದಲ್ಲಿ ಬೇಕಾದ್ರೆ ಮಾಡ್ಬೋದು, ಇಲ್ಲದ್ರೆ ಮುಂದಿನ ವರ್ಷನೇ ಮಾಡಬೇಕು.
ಅಂದ್ರೆ ವ್ರತದ ದಿನಕ್ಕೆ ಅದಕ್ಕೆ ಮಹತ್ವ, ಬೇರೆ ದಿನಕ್ಕೆ ಮಾಡಿದ್ರೆ ಅಷ್ಟು ಮಹತ್ವ ಇಲ್ಲ.
ಮಹತ್ವ ಇಲ್ಲ, ಹೌದಿಲ್ಲ, ಇಲ್ಲ ಅಷ್ಟೇ ಪೂಜೆ ವ್ರತ.
ಅಂದ್ರೆ ಅದು ಬರೀ ಪೂಜೆ ಆಗತ್ತೆ. ಆ ದಿನ ಅಂದ್ರೆ ಅದು ವ್ರತ. ಈಗ ಗೌರಿ ಅಥವಾ ಗಣೇಶನ್ ವ್ರತ ಮಾಡುವಾಗ ಮನೆಯಲ್ಲೇ ಯಾರು ತೀರ್ಕೊಂಡು ಸೂತ್ಕ ಬಂದ್ರೆ ಅದಕ್ಕೆ ಏನ್ ಕ್ರಮ? ಅಥವಾ ನಿನಗೆ ಹೊರಗಿನವರು ಅಂದ್ರೆ ಈಗ ದೊಡ್ಡಪ್ಪ ದೊಡ್ಡಮ್ಮ ಆ ತರದಲ್ಲಿ ಯಾರು ತೀರ್ಕೊಂಡ್ರೆ ಅದಕ್ಕೆ ಏನ್ ಕ್ರಮ ಅಂತ ಹೇಳಿ.
ಸಾಮಾನ್ಯ ನಾನು ಆವಾಗಲೇ ಹೇಳಿದೆ, ಜಾಯಿಂಟ್ ಫ್ಯಾಮಿಲಿ ಇದೆಲ್ಲ ಒಟ್ಟಿಗಿದ್ರೆ ಆ ವರ್ಷ ಪೂಜೆ ಮಾಡುವಾಗಿಲ್ಲ. ಅಕಸ್ಮಾತ್ ನೀವು ಕೂಡೋ ಕುಟುಂಬದಲ್ಲಿ ಬೇರೆ ಕಡೆ ಇದ್ದರೆ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಪೂಜೆ ಅಷ್ಟೇ ಅದು. ಅಂದರೆ ಇದರಲ್ಲಿ ಯಾರನ್ನ ಕರೆದು ಭಾರಿ ಅದ್ಧೂರಿಯಾಗಿ ಮಾಡುವಂಥ ಪ್ರಶ್ನೆ ಬರೋದಿಲ್ಲ. ಯಾಕೆಂದರೆ ವ್ರತ ಅದು. ಯಾಕೆಂದರೆ ದೀರ್ಘ ಸೌಮಂಗಲ್ಯವಾಗಿ ಸಿಗಲಿ ಅಂಥೇಳಿ ಹೆಣ್ಮಕ್ಳು ಮಾಡುವಂಥ ಪದ್ಧತಿ. ಹಾಗಾಗಿ ಅವ್ರು ತಂಪಾಡಿ ತಾವು ಪೂಜೆ ಬೇರೆ ಮನೇಲಿದ್ದರೆ ಮಾಡ್ಕೊಂಡು ಹೋಗ್ಬೋದು,
ಅಂದ್ರೆ ಎಲ್ಲಾ ಕ್ರಮನೂ ಅನುಸರಿಸ್ಕೊಂಡು ಮಾಮೂಲಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಮಾಡ್ಕೊಂಡು ಹೋಗ್ಬೋದು. ಯಾಕೆಂದರೆ ಇಲ್ಲಿ ನಾಂದಿ ಅನ್ನೋದು ಬರೋದಿಲ್ಲ. ವೃತ್ತದಲ್ಲಿ ಯಾವಾಗ ನಾಂದಿ ಅನ್ನೋ ಪ್ರಶ್ನೆ ಇಲ್ವೋ ಅವಾಗ ನಾ ಹೇಳಿದ ಪ್ರಕಾರ ಇದು ಧರ್ಮಶಾಸ್ತ್ರದಲ್ಲಿ ಬೇರೆ ಬೇರೆ ಬರೆದಿದ್ದಾರೆ. ಯಾವಾಗ ನಾಂದಿ ಪ್ರಶ್ನೆ ಬರೋದಿಲ್ವೋ ಆವಾಗ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇದೆ, ಪೂಜೆ ಮಾಡ್ಬೋದು.
ಈಗ ಗೌರಿ ಹಬ್ಬನ ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ತಮ್ಮ ಮನೇಲಿ ಮಾಡೋ ಪದ್ಧತಿ ಇಲ್ಲ, ಅಂದ್ರೆ ಕಲಶ ಇಟ್ಟು ಮಾಡೋ ಪದ್ಧತಿ ಇಲ್ಲ ಅಂತ ಬೇರೆಯವ್ರ ಮನೆಗೆ ಹೋಗಿ ಮಾಡ್ಕೊಂಡು ಬರೋ ಪದ್ಧತಿ ಇರುತ್ತೆ. ಅವರಿಗೆ ಬೇರೆಯವ್ರ ಮನೆಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ಲಿಲ್ಲ ಅಂದ್ರೆ ತಮ್ಮ ಮನೇಲೆ ಕೂರ್ಸೋಣ ಅಂತ ಅನ್ಸಿದ್ರೆ ಅವರು ಯಾವ ಕ್ರಮನ ಅನುಸರಿಸ್ಬೇಕು?
ಕೆಲವು ಸತಿ ಅನಾನುಕೂಲದಿಂದ ಬೇರೆ ಕಡೆ ಹೋಗಿ ಮಾಡ್ತಾ ಇರ್ತಾರೆ. ತಮ್ಮ ಮನೆಯಲ್ಲೇ ಮಾಡಬೇಕು ಅಂದ್ಕೊಂಡಾಗ ಅವರು ಆಚಾರ್ಯನ ಕರೆಸ್ಬಿಟ್ಟು ಕಲಶ ಸ್ಥಾಪನೆ ಎಲ್ಲ ಮಾಡಿ ಮನೆಯಲ್ಲೇ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಒಂದು ಸತಿ ನೀವು ಇಟ್ಬಿಟ್ರೆ ಮತ್ತೆ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು. ಯಾಕೆಂದ್ರೆ ಮತ್ತೆ ಏನಾದ್ರು ಅನಾನುಕೂಲ ಆದರೆ ಬೇರೆ ಕಡೆ ಹೋಗ್ಲಿಕ್ಕೆ ಅವಕಾಶ ಇದೆ. ಇಲ್ಲದ್ರೆ ಮನೆಯಲ್ಲೇ ನೀವು ಕಲಶ ಇಟ್ಟು ಮಾಡ್ತಿದ್ರೆ ಒಂದ್ಸತಿ ಇಟ್ಬಿಟ್ರೆ ಮತ್ತೆ ಅದನ್ನು ಅನಾಚಾರವಾಗಿ ಮಾಡ್ಕೊಂತ ಹೋಗ್ತಾ ಇರಬೇಕು.
ಈಗ ಕಲಶ ಇಡ್ಲಿಕ್ಕಾಗ್ಲಿ ಅಂದ್ರ ಈಗ ಅರಿಶಿನ ಗೌರಿ ಇಟ್ಟು ಪೂಜೆ ಮಾಡ್ಬೋದು ಅಂತ ಒಂದು ಕ್ರಮ ಇದೆ.
ಮಾಡ್ಬೋದು, ಅರ್ಶಿನ ಮಾಡ್ಬೋದು. ಕಲಶನೇ ಇಡಬೇಕು ಅಂತಿಲ್ಲ, ಅರ್ಶಿನ ಗೌರಿ ಇಟ್ಟು ಮಾಡುವಂಥ ಪದ್ಧತಿಯೂ ಇದೆ, ಕಲಶ ಇಟ್ಟು ಮಾಡುವಂಥ ಪದ್ಧತಿಯೂ ಇದೆ. ಕೆಲವು ಬರೀ ಬೆಳ್ಳಿಗೆ ಮಾಡುವಂಥ ಪದ್ಧತಿ ಇದೆ. ನೀವು ಅರ್ಶಿನ ಗೌರಿ ಇಟ್ಟು ಕೂಡ ಮಾಡ್ಬೋದು, ಅನುಕೂಲ.
ಅನುಕೂಲ.
ಈ ಗೌರಿ ವ್ರತ ಮಾಡಿದಾಗ ನಾವು ಮೊರದ ಬಾಗಿನನ್ನ ಕೊಡುವಂತಹ ಪದ್ಧತಿ ಇದೆ. ಸಾಮಾನ್ಯವಾಗಿ ಎರಡು ಬಾಗಿನ ಕೊಡ್ತಾರೆ, ಅವರ ಇಚ್ಛೆ ಜಾಸ್ತಿನೂ ಕೂಡ ಕೊಡ್ಬೋದು. ಈಗ ತಾಯಿ ಬಾಗಿನ ಅಂತ ಹೇಳಿ ಒಂದು ದಾರೆ ಎರೆದಿರ್ತಾರೆ, ಆಮೇಲೆ ಉಳ್ದವ್ರಿಗೆ ಕೊಡ್ತಾರೆ. ಅವತ್ತು ಹಬ್ಬದ ದಿನ ಕೊಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಆ ಬಾಗಿನ ಹೇಗೆ ಮುಂದೆ ಯಾವತ್ತು ಕೊಡ್ಬೇಕು, ಏನ್ ಕೊಡ್ಬೇಕು? ಅಥವಾ ಹಬ್ಬ ದಿನ ಕೊಡಕ್ ಆಗ್ಲಿಲ್ಲ ಅಂದ್ರೆ ನಿಂಗೆ ಆ ವೀಳ್ಯದೆಲೆ ಹಣ್ಣು ಎಲ್ಲ ಹಾಳಾಗತ್ತೆ, ಅವಾಗ ಏನ್ ಕ್ರಮ, ಅದ್ರ ಬಗ್ಗೆ ಹೇಳ್ತೀಯಾ?
ಸಾಮಾನ್ಯವಾಗಿ ತಾಯಿ ಬಾಗಿನ, ತಾಯಿ ಇರೋದು ಸುಮಾರು 200 ಮೈಲಿ ದೂರದಲ್ಲಿರ್ತಾರೆ. ಇನ್ಯಾರಿಗೂ ಕೊಡಬೇಕು ಅಂತ 200 ಮೈಲಿ ದೂರದಲ್ಲಿರ್ತಾರೆ. ನೀವೇನು ಮಾಡ್ತೀರಿ, ಎಲ್ಲ ಇಟ್ಟಿರ್ತೀವಿ ಬಾಳೆಹಣ್ಣು ವೀಳ್ಯದೆಲೆ ಎಲ್ಲ. ಅದು ಯಾವತ್ತೂ ಕೊಡೋದು, ಅದು ಕೊಳೆತು ಹೋಗ್ತದೆ. ಅವಾಗ ಏನು ಮಾಡಬೇಕು ಅಂದರೆ ಆ ವೀಳ್ಯದೆಲೆ ಮತ್ತು ಹಣ್ಣೆಲ್ಲ ಇದೆಯಲ್ಲ, ತೆಂಗಿನಕಾಯಿ ಎಲ್ಲ ಇರುತ್ತೆ, ಒಂದು ವಾರ ಅಕ್ಕಿಯೆಲ್ಲ ಇರ್ತದೆ, ಅದನ್ನು ಹಸು ಕೊಡಬೇಕು. ಇಲ್ಲೇ ಇದ್ದರೆ ಯಾರಾದರೂ ಮುತ್ತೈದೆಗೆ ಅದನ್ನು ಕೊಡ್ಬೋದು. ಯಾಕಂದ್ರೆ ಕೊಡೋಕೆ ಅವಕಾಶ, ನೀವು ಏನೇ ಮಾಡಿರಿ, ಯಾಕಂದ್ರೆ ಉಳಿದಿದ್ದೆಲ್ಲ ಅದು ಇಲ್ಲದೆ ಹಾಳಾಗ್ಬಿಡುತ್ತೆ. ಧಾರೆ ಎರೆದಿದ್ದು ಬಾಳೆಹಣ್ಣು ಬಿಡಿದ್ರೆ ಹಾಳಾಗುತ್ತೆ. ಹಸು ಕೊಡೋಕೆ ಅವಕಾಶ ಇದೆ. ಹಸುಗೆ ಇಲ್ಲ ಅಂತ ಹೇಳಿದ್ರೆ ನೆಲದಲ್ಲಿ ಹುಗ್ದಾಕ್ಬೇಕು. ಅದು ಬೇಡ ಅಂತ ಹೇಳಿ ಯಾರಾದ್ರು ಮುತ್ತೈದೆಗೆ ಅದನ್ನು ಕೊಡಲಿಕ್ಕೆ ಅವಕಾಶ ಇದೆ.
ಅಂದ್ರೆ ಯಾಕೆ ನಾವು ಉಪಯೋಗಿಸಾಗಿಲ್ಲ, ಯಾಕೆಂದ್ರೆ ದಾರೆ ಎರೆದಿಟ್ಟಾಗಿದೆ, ಅದಕ್ಕೆ ಏನಾದ್ರು ಒಂದು ವಿನಿಯೋಗ ಬೇಕು, ಹಾಳು ಮಾಡಬಾರ್ದು.
ಅದ ಅಷ್ಟೇ, ಹಾಳು ಮಾಡಬಾರ್ದು.
ಹಿಂದೆಲ್ಲ ಸಾಮಾನ್ಯವಾಗಿ ವ್ರತಗಳಂದ್ರೆ ಗಣೇಶ ವ್ರತ ಆಗ್ಲಿ ಯಾವುದೇ ವ್ರತ ಆಗ್ಲಿ, ನಿಂಗೆ ವ್ರತ ಅಂದ್ರೆ ಪುರೋಹಿತರನ್ನು ಕರೆಸಿ ಮಾಡುವಂತಹ ಪದ್ಧತಿ ಇತ್ತು. ಈಗ ಅದಕ್ಕೆ ಅವಕಾಶ ಇಲ್ಲ ಅಂದ್ರೆ ನಾವೆಲ್ಲ ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಒಂದು ಮೊಬೈಲು ಅಥವಾ ಒಂದು ಟೇಪ್ ರೆಕಾರ್ಡರ್ ಸೆಟ್ ಯಾವ್ದ್ರಲ್ಲಾದ್ರೂ ಆ ವ್ರತದ ಒಂದು ಪೂಜೆಯ ವಿವರವನ್ನ ನೋಡ್ಕೊಳ್ತಾ ಮಾಡ್ತೀವಿ. ಹಾಗ್ ಮಾಡ್ಬೋದಾ? ಏನದ್ರ ಕ್ರಮ?
ಅದೇನು ಕೂಡ ಅದು ನಿಜವಾದ ಪೂಜೆ ಆಗಲಿ, ಯಾಂತ್ರಿಕ ಪೂಜೆ ಆಗ್ತದೆ. ಯಾವುದೋ ನೀವು ಒಂದು ಸಾಧನ ಮೂಲಕವಾಗಿ ಮಾಡುವಂಥದ್ದಿದೆಯಲ್ಲ, ಅದು ಯಾಂತ್ರಿಕ ಪೂಜೆ ಅಂತ ಆಗತ್ತೆ. ಯಾಕೆಂತ ಹೇಳಿದರೆ ಒಂದು ಕ್ರಮವತ್ತಾಗಿ ಆಗುವುದಿಲ್ಲ. ಯಾಕೆಂದರೆ ಒಂದು ವ್ರತ ಅಥವಾ ಪೂಜೆ ಮಾಡಬೇಕಾದ್ರೆ ಒಂದು ಸಿಸ್ಟಮ್ ಇರ್ತದೆ. ಹೇಗೆ ನೀವು ಇದನ್ನೆಲ್ಲ ಹಾಗೆ ಮಾಡಿ ಕೆಲಸಕ್ಕೆ ಹೋಗೋದು ಹಾಗೆ ಮಾಡ್ಬೋದು, ನಿಮ್ದು ಯಾವುದೋ ಒಂದು ಕಳಿಸಿ ಮಾಡ್ಬೋದಲ್ಲ, ಹಾಗೆ ಮಾಡೋಕ್ಕಾಗೋದಿಲ್ಲ. ಒಂದು ಪೂಜೆ ಅಂತ ಅದಕ್ಕೊಂದು ಸಿಸ್ಟಮ್ ಇದೆ. ಆ ರೀತಿ ಮಾಡಿದರೆ ಪೂಜೆ ಅಂತ ಅನ್ಸ್ಕೊಳುತ್ತೆ. ಇಲ್ಲದೆ ಒಂದು ಏನೋ ಒಂದು ಮಾಡಿದು ಅಂಥೇಳಿ ಅಂತ ಅನ್ಸುತ್ತೆ ಅಷ್ಟು, ಅಥವಾ ನಿಜವಾದ ಪೂಜೆ ಅಂತ ಅನ್ಸೋದಿಲ್ಲ.
ಅಂದ್ರೆ ಈಗ ಪುರೋಹಿತರಿಗೆ ಬರ್ಲಿಕ್ಕೆ ಆಗಲ್ಲ, ಹಾಗಿದ್ದ ಸಂದರ್ಭದಲ್ಲಿ ನಾವು ಒಂದು ಮಾಡಬಹುದಾ ಅಂತ.
ಆಗಲ್ಲ ಬರೋದು ಅದಕ್ಕಿಂತ ಬುಕ್ ನೋಡಿ ನೀವೇ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್
ಬುಕ್ ನೋಡಿ ಅದು ಯಾವುದನ್ನು ಟೈಪ್ ಹಾಕೊಂಡು ಎಂತ ಹೇಳುತ್ತೆ ಮಂತ್ರ, ಹಾಗೆ ಮಾಡೋಕ್ಕಿಂತ ಶ್ಲೋಕ ರೂಪದಲ್ಲಿ ಬುಕ್ಕಲ್ಲಿರುತ್ತೆ, ಅದೇ ರೀತಿಯಲ್ಲಿ ನೀವು ಮಾಡ್ತಾ ಹೋಗ್ಬೋದು ಪೂಜೆ.
ಅಂದ್ರೆ
ಅನಿವಾರ್ಯ ಪಕ್ಷದ ಅನಿವಾರ್ಯ ಬರೋದಿಲ್ಲ, ಬ್ರಾಹ್ಮಣರು ಸಿಗದೇ ಇಲ್ಲ ಅಂತ ಹೇಳಿದಾಗ ಬುಕ್ಕಲ್ಲಿ ಅದಕ್ಕೆ ಶ್ಲೋಕ ರೂಪದಲ್ಲಿ ಏನೇನು ಮಾಡಬೇಕು ಅಂತ ಇರ್ತದೆ, ಅದೇ ರೀತಿಯಲ್ಲಿ ನೀವು ಮಾಡ್ತಾ ಹೋದ್ರೆ ಸಾಕಾಗುತ್ತೆ.
ಈಗ ಗೌರಿ ವ್ರತವನ್ನ ಪ್ರಾರಂಭ ಮಾಡ್ಬೇಕಾದ್ರೆ ನಾವು ಗಣೇಶನ್ ಪೂಜೆ ಮಾಡ್ಕೋತೀವಿ.
ಹೌದು
ಈಗ ಗಣೇಶನ್ ಪೂಜೆ ಮಾಡ್ಬೇಕಾದ್ರೂ ಗಣೇಶನ್ ಪೂಜೆ ಮಾಡ್ಕೋಬೇಕಾ?
ಹೌದು, ಯಾಕೆಂದರೆ ವಿಘ್ನ ಹರ್ತಾರನ್ನು ಯಾಕಂದ್ರೆ ನೆಕ್ಸ್ಟ್ ಆಗುವಂಥ ಪೂಜೆಯಲ್ಲಿ ವಿಘ್ನ ಬರಬಾರ್ದು ಅಂತೇಳಿ ಮೊದಲಿಗೆ ಒಂದು ವಿಘ್ನರಾಜನ ಪೂಜೆ ಆಗಲೇಬೇಕು.
ಅಂದ್ರೆ ಅಲ್ಲೂ ಹಾ ಹಾ
ಸಂಕ್ಷಿಪ್ತ ಪೂಜೆಯಾಗಿ ಮಾಡಬೇಕು. ಲಾಸ್ಟಿಗೆ ಸುಮುಖ ಮೇಘದ ಅಂತ ಏನೋ ದ್ವಾದಶ ನಾಮಾವಳಿನ ಪೂಜೆ ಮಾಡಿ ಊದ್ಬತ್ತಿ ಕರ್ಪೂರಲ್ಲಿ ಅಲ್ಲಿ ಅವಾಗ ಅಭಿಷೇಕ ಇಲ್ಲ, ಬರೀ ಪ್ರೋಕ್ಷಣೆ.
ಹ್ಮ್ ಹ್ಮ್
ಮೊದಲಿಗೆ ಮಾಡುವಂಥ ಗಣಪತಿ ಪೂಜೆಗೆ ಎಲ್ಲ ಷೋಡಶೋಪಚಾರ ಪ್ರೋಕ್ಷಣೆ ಮೂಲಕ ಮಾಡಿ ನೈವೇದ್ಯ ಮಾಡಿ, ಆಮೇಲೆ ಇನ್ನೊಂದು ಗಣಪತಿ ಪೂಜೆ ಮಾಡ್ತಿಲ್ಲ, ಗಣಪತಿ ಚತುರ್ಥಿ ವರ ವ್ರತ, ವ್ರತ ಬೇರೆ ಪೂಜೆ ಬೇರೆ.
ಹ್ಮ್ ಹ್ಮ್ ಹಾ ಸರಿ.
ವ್ರತಕ್ಕಿಂತ ಮುಂಚೆ ಪೂಜೆ ಆಗಲೇಬೇಕು ಗಣಪತಿಗೆ, ಹಾಗೆ ಪ್ರೋಕ್ಷಣೆ.
ಪೂಜೆನಲ್ಲಿ ಅಭಿಷೇಕ ಅಂದ್ರೆ ಪ್ರೋಕ್ಷಣೆ ಮಾಡ್ಕೊಂಡು ನಂತರದಲ್ಲಿ ಪಂಚಾಮೃತ.
ಆಮೇಲೆ ನಂತರದಲ್ಲಿ ಎಲ್ಲ ಷೋಡಶ ಎಲ್ಲ ಪಂಚಾಮೃತ ಅಭಿಷೇಕ ಮಾಡಿ.
ಸರಿ.
ಈ ವರ್ಷ ಗೌರಿ ಹಾಗೆ ಗಣೇಶನ ವಿಸರ್ಜನೆ ಬಗ್ಗೆ ಹೇಳ್ತೀಯಾ? ಅಂದ್ರೆ ಯಾವತ್ತು ವಿಸರ್ಜನೆ ಮಾಡ್ಬೋದು ಅಂತ? ಯಾಕಂದ್ರೆ ಗೌರಿ ಈ ಸಲ ಮಂಗಳವಾರ ಬರ್ತಿದ್ದಾಳೆ.
ಮಂಗಳವಾರ. ಸಾಮಾನ್ಯವಾಗಿ ಗೌರಿ ಗಣೇಶ ಬಂದ ದಿವಸ ಪೂಜೆ ಮಾಡ್ತೀವಿ. ಅವ್ರ ಶಿಷ್ಟಾಚಾರ ಇರುತ್ತೆ. ಕೆಲವರು ಅವತ್ತವತ್ತೇ ಬಿಟ್ಬಿಡ್ತಾರೆ, ಕೆಲವರು ಹಿಂದೆ ವಾರಗಟ್ಟಲೆ ಇಟ್ಕೊಂತ ಇದ್ರು. ಯಾಕೆಂದ್ರೆ ದಿವಸ ತಿಥಿ ಇದೆಲ್ಲ ನೋಡಿ ಬಿಡಬೇಕು ಅಂತಿದೆ. ಆದರೆ ಈ ಒಂದು ದೇಶ ಕಾಲದಲ್ಲಿ ಅಷ್ಟೆಲ್ಲ ದಿವಸ ಗಣಪತಿ ಮತ್ತು ಗೌರಿ ಇಟ್ಕೊಳ್ಲಿಕ್ಕೆ ಆಗೋದಿಲ್ಲ. ಆ ಸಂಜೆ ಹೊತ್ತಿಗೆ ಒಂದು ಇದಿದೆ, ಬಿಡ್ಬೋದು ಅಂತ. ಹಾಗೆ ಗೌರಿ ಗಣೇಶನ್ನ ಯಾವ ರೀತಿ ಹಿಂದೆ ನೀವು ಮಾಡ್ಕೊಂಬಂದಿದ್ದೀರಾ, ಕೆಲವರು ಅವತ್ತೇ ಬಿಡ್ತಾರೆ.
ಅಂದ್ರೆ ಮಂಗಳವಾರ ಬಂದ್ರು ಬಿಡ್ಬೋದು.
ಮಂಗಳವಾರ ಗೌರಿ ಗಣೇಶ ಒಟ್ಟಿಗೆ ಬಿಡ್ತಾರೆ, ಒಟ್ಟಿಗೆ ಒಬ್ಬೊಬ್ಬರು ಬಿಡೋದಿಲ್ಲ. ಹಾಗಾಗಿ ಒಂದೇ ದಿವಸ ಇಬ್ಬರನ್ನ ತಾಯಿ ಮತ್ತು ಮಗ ಅಂತ ಹೇಗೆ ಹಿಂದೆ ಹೇಗೆ ಮಾಡ್ಕೊಂಬಂದಿದ್ದಾರೆ ಆ ರೀತಿ ಬಿಡಿ. ಈಗ ಅಕಸ್ಮಾತ್ ಆಗಿ ವಿಸರ್ಜನೆ ಅಂತೇಳಿ ಪೂಜೆ ಮಾಡಿ ಮಂಟಪದಲ್ಲಿ ಹಾಗೆ ಇಟ್ಟರೆ ಆಯಿತು.
ಹ್ಮ್ ಹ್ಮ್
ಗೌರಿ ಗಣೇಶನ ಮಾರನೇ ದಿವಸ ಒಟ್ಟಿಗೆ ಬಿಟ್ಟರೆ ಆಯಿತು. ಯಾಕಂದರೆ ಈಗ ವಾರಗಟ್ಟಲೆಯಲ್ಲಿ ಇಟ್ಕೊಳಕ್ಕಾಗಲ್ಲ. ಇದ್ರ ಪ್ರಕಾರ 5ನೇ ತಾರೀಕು ಬಿಡಬೇಕಾಗತ್ತೆ, 11 ದಿವಸ ಇಟ್ಕೊಬೇಕು.
ಹ್ಮ್ ಹ್ಮ್
ಅಷ್ಟು ದಿವಸ ಎಲ್ಲ ಮಾಡಬೇಕಲ್ಲ, ಎಲ್ಲರಿಗೂ ಉದ್ವೇಗ ಇರುತ್ತೆ, ಕೆಲಸಕ್ಕೆ ಹೋಗ್ಬೇಕು, ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅವಾಗ ಯಾವ ರೀತಿ ಕ್ರಮ ಮಾಡ್ಕೊಂಬಂದಿದೆ ಹಿಂದಿಂದ, ಕೆಲವು ಕ್ರಮ ಇರುತ್ತೆ, ಅವತ್ತವತ್ತೇ ವಿಸರ್ಜನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ಸಂದರ್ಭ ಇದೆ, ನೋಡೋ ಅವಶ್ಯಕತೆ ಇಲ್ಲ, ಅವತ್ತವತ್ತೇ ಬಿಡ್ಬೋದು.
ಅಂದ್ರೆ ನೀವು ಈ ಸಲ ಮಂಗಳವಾರ ಬಂದಿದೆ ಗೌರಿ ಹಬ್ಬ, ಬುಧವಾರ ಗಣೇಶನ ಜೊತೆಗೆ ಬುಧವಾರ ವಿಸರ್ಜನೆ ಮಾಡ್ಬೋದು.
ಹೌದು, ಹೌದು, ಮಾಡ್ಬೋದು.
ಗೌರಿ ಗಣೇಶನ ಹಬ್ಬದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಂತಹ ನನ್ನ ಅಣ್ಣನಿಗೆ ಕೂಡ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.